ಹೋಳಿಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾಂ.
ಎಲ್ಲಾರು ಹೆಣ್ಮಕ್ಳಾಗ ನಾ ಅವರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗೆ.
ಹಾಂ.
ಹಾಂ ಹಾಂ. ಇಂತ ಇದನ್ನ ಮುತ್ತೈದೆಯರ 5 ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ.
ಹಾಂ, 5 ಮಂದಿ ಮುತ್ತೈದೆಯರ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ 5 ಮಂದಿ ಮುತ್ತೈದೆಯರನ್ನ ಪೂಜೆ ಮಾಡಿ.
ಹಾಂ. siddaramaiah ಈ ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿ ಅಂತೇಳಿ ಬಯಸಾತಿದಿ.
ಹಾಂ, siddaramaiah ರಾಜ್ಯಕ್ಕೆ ಒಳ್ಳೇದು ಮಾಡ್ಲತ್ತ ಮಾಡೇನಿ.
ಹಾಂ ಹಾಂ ಹಾಂ
ಮತ್ತು ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾಂ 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 ಹಾಂ. ಆಯ್ತು. ಈಗ ಎಷ್ಟು ಕಂತು ಬಂದವ ನಿಂಗೆ?
ನಂಗೆ 10 ಕಂತ ಬಂದ.
10 ಕಂತು ಬಂದವ. ಎಲ್ಲರೂ ಬಂಗಾರ ಟ್ರೇಜರಿ ಇದು ಮಾಡ್ರ, ನೀ ಹೋಳಿಗೆ ಮಾಡಿಸತಿ ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಏನ್ ಮಾಡೋದ್ರಿ?
ಎಲ್ಲರೂ ತನ್ನ ಸ್ವಾರ್ಥಕ್ಕೆ.
ಜಗಕ್ಕ ಅನ್ನ ಹಾಕ್ಯಾನ ನಮ್ಮ siddaramaiah.
ಹಾಂ
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟಟಿ ಭಕ್ತರಿಗೆ ಊಟ ಹಾಕಿನ್ರಿ.
ಹಾಂ ಹಾಂ. ಅದ ಅನ್ನ ಎಲ್ಲ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ ಬಂಗಾರ ತಂದ್ರೆ ನೀವು ಎಲ್ಲ ಇದನ್ನ ಮಾಡಿರಿ.
ನಮಗೆ ಬ್ಯಾಡ್ರಿ ಅದು, ಅದು ಬ್ಯಾಡ, ನಮಗೆ ಬ್ಯಾಡ್ರಿ ಅದು.
ಹಾಂ, ನಿನ್ನ ಹೆಸ್ರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾಂ ಹಾಂ ಹಾಂ. ಅಯ್ಯ, ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು. ಹಾಂ, ನೀನು ಇದಕ್ಕೆ ಕೊಟ್ಟಿದಿ ರೊಕ್ಕ?
ಕೊಟ್ಟದವ್ರಿ.
ಹಾಂ ಹಾಂ. ನಿನ್ನ ಹೆಸ್ರೇನಯ್ಯ?
ದುಂಡವ್ರು.
ದುಂಡವ್ವ ನುಲಿ.
ನೂಲಿ.
ಹಾಂ ಹಾಂ. ಈಗ ಎಲ್ಲರೂ ಕೂಡ್ಕೊಂಡು ಮಾಡತ್ತೀರಿ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡಬೇಡ್ರಿ.
ಹಾಂ ಹಾಂ ಹಾಂ
ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ.
ಹಾಂ ಹಾಂ.
ಹರಿದವ್ರ ಏನೋ ದುಡ್ದು ಹೊಟ್ಟೆ ತುಂಬ.
ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹಾಂ, ಅನುಕೂಲ ಆಗೈತಿ.
ಹಾಂ
ಹಿಂಗ ಬರ್ಲಿ.
ಹಾಂ. ಏ ಸುಡ್ಡಾಟಿ ಅವ್ರು ಎಲ್ಲರೂ ಕೊಟ್ಟು.
ಏ ಬರ.
ಹಾಂ, ನಿಮ್ಮ ಹೆಸ್ ಹೇಳ್ರಿ.
siddaramaiah ನಮ್ಗೆ ಒಳ್ಳೇದು ಮಾಡ್ಯಾನ.
siddaramaiah ನಮ್ಗೆ ಒಳ್ಳೇದ್ ಮಾಡ್ಯಾನ್ರಿ.
ಹಾಂ ರೀ.
ನಾವು ಮುತ್ತೈದೆಯರಿಗೆ ಮಾಡಿದ್ವು,
ನಾ ಮುತ್ತದಾರಿಗೆ ಮಾಡೇವಿ ಉರ್ಮಾಲ್ ಹಾಕೊಂಡ್ ಲಕ್ಷ್ಮೀ ಗುಡಿಯಾಗ್ರಿ.
ಹಾಂ, ನಿಮಗೆ ಎಷ್ಟು ಕಂತು ಬಂದಾವ್ರಿ?
ಹೋಳಿಗೆ ಊಟ ಹಾಕಿದ್ವು.
ನಮ್ಮ
10 ಕಂತು ಬಂದಾವ್ರಿ. ನೀವು ಎಲ್ಲರೂ ಕೂಡ್ಕೊಂಡ ಮಾಡಿದಿರಿ.
ಕುಡಿ ನಾ ಅಕ್ಕ ತಂಗ್ಯಾರ ಬಳಗದವ್ರು ಕೂಡಿ ನಮ್ ಸುಟ್ಟಾಟ ಊರ್.
ಹಾಂ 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 ಹಾಂ. ಒಟ್ಟು siddaramaiahಗೆ ಒಳ್ಳೇದಾಗ್ಬೇಕ್ರಿ.
siddaramaiah ನಮ್ siddaramaiah ಮ್ಯಾಲ್ ಕೈ ಮಾಡ್ಬೇಕು,
ಹಾಂ, ಆಯ್ತು ಆಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್.